ಕೇಂದ್ರ ಚುನಾವಣಾ ಆಯೋಗ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದೆ. ಇಪ್ಪತ್ತೆಂಟು ಬದಲಾವಣೆಗಳ ಜೊತೆಗೆ ಮತ್ತೊಂದು ಬದಲಾವಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ಇನ್ಮುಂದೆ ಇವಿಎಂನಲ್ಲಿ ಚಿಹ್ನೆಯ ಜೊತೆಗೆ ಅಭ್ಯರ್ಥಿ ಫೋಟೋ ಕೂಡ ನಿಮಗೆ ಕಾಣಿಸಲಿದೆ. ಕೇಂದ್ರ ಚುನಾವಣಾ ಆಯೋಗದ ಮಹತ್ವದ ನಿರ್ಧಾರ ಇದು. ಒಟ್ಟು ಇಪ್ಪತ್ತೆಂಟು ಬದಲಾವಣೆಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಮತ್ತೊಂದು ಮಹತ್ವದ ಬದಲಾವಣೆ ಇದೆ. ಇಲ್ಲಿವರೆಗೂ ಕೂಡ ಅವರು ಯಾವ ಪಕ್ಷದಿಂದ ನಿಂತಿದ್ದಾರೆ ಅನ್ನೋ ಚಿಹ್ನೆ ಗೊತ್ತಾಗ್ತಾ ಇತ್ತು. ಈಗ ಅಭ್ಯರ್ಥಿಯ ಫೋಟೋ ಕೂಡ ನಿಮ್ಗೆ ಡಿಸ್ಪ್ಲೇ ಆಗುತ್ತೆ. ಅಭ್ಯರ್ಥಿಯ ಕಲರ್ ಫೋಟೋ ಅಳವಡಿಕೆಗೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಹೊಸ ಬದಲಾವಣೆಗಳು ಬಿಹಾರದಿಂದಾನೇ ಜಾರಿ ಆಗುತ್ತೆ. ಬಿಹಾರದಲ್ಲಿ ನಡೆಯುವಂತಹ ಮುಂದಿನ ಚುನಾವಣೆಯಲ್ಲಿ ಅಲ್ಲಿಂದಾನೇ ಈ ಬದಲಾವಣೆಗಳನ್ನ ಅಳವಡಿಕೆ ಮಾಡಿಕೊಳ್ಳಲಾಗುತ್ತೆ. ಬದಲಾವಣೆ ಕುರಿತು ಎಲ್ಲಾ ರಾಜ್ಯಗಳಿಗೂ ಪತ್ರಗಳನ್ನ ಕಳುಹಿಸಿಕೊಡಲಾಗಿದೆ. ರಾಜ್ಯಗಳ ಚುನಾವಣಾ ಅಧಿಕಾರಿಗಳಿಗೆ ಮಾಹಿತಿ ರವಾನೆ ಆಗಿದೆ. ಇಪ್ಪತ್ತೆಂಟು ಮಹತ್ವದ ಬದಲಾವಣೆಗಳು ಮತ್ತು ಕೆಲವೊಂದು ಸೇರ್ಪಡೆ. ಅದರಲ್ಲಿ ಪ್ರಮುಖವಾಗಿ ಆಗಿರುವಂತಹ ಸೇರ್ಪಡೆ ಏನಪ್ಪಾ ಅಂದ್ರೆ ಅಭ್ಯರ್ಥಿಯ ಕಲರ್ ಫೋಟೋ ಕೂಡ ಅಳವಡಿಕೆ ಆಗುತ್ತೆ. ನೀವು ಯಾರಿಗೆ ವೋಟ್ ಮಾಡ್ತಾ ಇದ್ದೀರಿ ಅನ್ನೋದು ನಿಮ್ಗೆ ಅಲ್ಲಿ ಕಾಣಿಸುತ್ತೆ. ಇಲ್ಲಿವರೆಗೂ ಕೂಡ ಯಾವ ಪಕ್ಷದ ಅಭ್ಯರ್ಥಿಗೆ ನೀವು ವೋಟ್ ಮಾಡ್ತಾ ಇದ್ದೀರಿ ಅನ್ನೋದು ಗೊತ್ತಾಗ್ತಾ ಇತ್ತು. ಆ ಅಭ್ಯರ್ಥಿ ಯಾರು ಅನ್ನುವ ಫೋಟೋವನ್ನು ಕೂಡ ನಿಮ್ಗೆ ಅಲ್ಲಿ ಡಿಸ್ಪ್ಲೇ ಮಾಡಲಾಗುತ್ತೆ. ಈ ಬದಲಾವಣೆ, ಈ ಸೇರ್ಪಡೆ ಇದೆಲ್ಲವೂ ಕೂಡ ಬಿಹಾರದ ಚುನಾವಣೆಯಿಂದಾನೇ ಶುರುವಾಗುತ್ತೆ ಅನ್ನುವಂಥ ಮಾಹಿತಿ ಕೇಂದ್ರ ಚುನಾವಣಾ ಆಯೋಗದಿಂದ ಸಿಕ್ಕಿದೆ. ಈಗಾಗಲೇ ಎಲ್ಲ ರಾಜ್ಯಗಳಿಗೂ ಕೂಡ ಪತ್ರದ ಮೂಲಕ ಮಾಹಿತಿ ರವಾನೆ ಮಾಡಿದ್ದಾರೆ. ಆಯಾ ರಾಜ್ಯಗಳ ಚುನಾವಣಾ ಆಯೋಗಕ್ಕೆ ಮಾಹಿತಿಯನ್ನ ರವಾನೆ ಮಾಡಲಾಗಿದೆ. ನೋಡಿ, ಈಗಾಗಲೇ ಇಪ್ಪತ್ತೆಂಟು ಬದಲಾವಣೆಗಳು ಅಂತ ಬಂದಾಗ ಅದರಲ್ಲಿ ಪ್ರಮುಖವಾದಂತಹ ಬದಲಾವಣೆ ಅಂದ್ರೆ ಅದು ಅಭ್ಯರ್ಥಿಯ ಫೋಟೋ ಅಥವಾ ಅವ್ರು ಯಾರು ಅನ್ನೋದು ನಿಮ್ಗೆ ಗೊತ್ತಾಗೋದು. ಇಲ್ಲಿವರೆಗೂ ಕೂಡ ಅನೇಕರು ಬಿಜೆಪಿ ಅಥವಾ ಕಾಂಗ್ರೆಸ್ ಅಥವಾ ಅವರವರ ರಾಜ್ಯದಲ್ಲಿರುವಂತಹ ಬೇರೆ ಬೇರೆ ಪಕ್ಷಗಳು ಅವುಗಳನ್ನೇ ಆಧಾರವಾಗಿಟ್ಕೊಂಡು ವೋಟ್ ಮಾಡ್ತಾ ಇದ್ರು. ಈ ಪಕ್ಷಕ್ಕೆ ನಾವು ವೋಟ್ ಮಾಡ್ತಾ ಇದೀವಿ ಅನ್ನೋದು ಅವ್ರಿಗೆ ಗೊತ್ತಿರ್ತಾ ಇತ್ತು ಹೊರತು ಆ ಪಕ್ಷದಲ್ಲಿ ಇರುವಂತ ಅಭ್ಯರ್ಥಿ ಏನ್ ಕೆಲಸ ಮಾಡಿದ್ದಾನೆ, ಆ ಅಭ್ಯರ್ಥಿಯ ಮುಖ ಪರಿಚಯ ನಿಮ್ಗೆ ಇದೆಯೋ ಇಲ್ವೋ ಅದು ಅನೇಕರಿಗೆ ಗೊತ್ತಾಗ್ತಾನೆ ಇರ್ಲಿಲ್ಲ. ಬಟ್ ಇದರಿಂದ ಈ ಬೆನಿಫಿಟ್ ಜನರಿಗೆ ಗೊತ್ತಾಗುತ್ತೆ ಅನ್ಸುತ್ತೆ. ಈಗ ನಾವು ವೋಟ್ ಮಾಡ್ತಾ ಇರುವಂತ ವ್ಯಕ್ತಿ ಇಲ್ಲಿವರೆಗೂ ಎಷ್ಟು ಬಾರಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ, ಎಷ್ಟು ಬಾರಿ ಓಡಾಡಿದ್ದಾರೆ, ಜನರ ಸಮಸ್ಯೆಯನ್ನ ಗಮನಿಸಿದ್ದಾರೆ, ಏನಾದ್ರೂ ಪರಿಹಾರ ಕೊಟ್ಟಿದ್ದಾರಾ, ಇದೆಲ್ಲವೂ ಕೂಡ ಗೊತ್ತಾಗುತ್ತೆ. ಹಾಗೆ ಅವರು ವೋಟ್ ಮಾಡೋದಕ್ಕೆ ಅಂತ ಯಾವ ಪಕ್ಷಕ್ಕೆ ವೋಟ್ ಮಾಡಬೇಕು ಅಂತ ಹೋಗಿರ್ತಾರೋ ಆ ಸಂದರ್ಭದಲ್ಲೂ ಕೂಡ ಅವ್ರ ಮನಸ್ಸು ಬದಲಾವಣೆ ಆಗ್ಬಹುದೇನೋ. ಈ ವ್ಯಕ್ತಿ ಮುಖನೇ ನೋಡಿಲ್ವಲ್ಲಪ್ಪ ನಾವು, ಇವರಿಗೆ ಯಾಕೆ ವೋಟ್ ಹಾಕಬೇಕು, ಗೊತ್ತಿರೋ ವ್ಯಕ್ತಿಗೆ ಹಾಕಬಹುದು, ಇಲ್ಲಿವರೆಗೂ ಎಷ್ಟು ಕೆಲಸ ಮಾಡಿದಾನೆ ಈ ವ್ಯಕ್ತಿ, ಹಂಗೂ ಕೂಡ ಬದಲಾವಣೆ ಆಗ್ಬಹುದು. ಒಟ್ನಲ್ಲಿ ಇದರಲ್ಲಿ ನೆಗೆಟಿವ್ ಪಾಸಿಟಿವ್ ಅಂತ ಬಂದಾಗ ಏನೇನು ಬದಲಾವಣೆಗಳಾಗಬಹುದು ಅದೆಲ್ಲವನ್ನು ಕೂಡ ಲೆಕ್ಕಾಚಾರ ಹಾಕಿನೇ ಕೇಂದ್ರ ಚುನಾವಣಾ ಆಯೋಗ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿರುತ್ತೆ. ಈಗಾಗಲೇ ಇ ವಿ ಎಂಗೆ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪಗಳಿತ್ತು.
ಅದರಲ್ಲೂ ಕೂಡ ರಾಹುಲ್ ಗಾಂಧಿ ಅವರು ಇದಕ್ಕೆ ಸಂಬಂಧಿಸಿದಂತೆ ದೊಡ್ಡ ಯಾತ್ರೆಯನ್ನೇ ಮಾಡಿದ್ರು. ಅದು ಬಿಹಾರದಿಂದ ಶುರುವಾಗಿದ್ದಂಥ ಯಾತ್ರೆ. ಅಂದರೆ ಇ ವಿ ಎಂಗಳಲ್ಲಿ ಸಾಕಷ್ಟು ಲೋಪದೋಷಗಳಿದ್ದಾವೆ, ಇದು ಬೇಡ ಅಂತೇಳಿ ನಮ್ಮ ರಾಜ್ಯದಲ್ಲೂ ಕೂಡ ಹೇಳ್ತಾ ಇದ್ರು. ಇತ್ತೀಚೆಗೆ ಸ್ಥಳೀಯ ಚುನಾವಣೆಗಳಲ್ಲಿ ಇ ವಿ ಎಂ ಬದಲಿಗೆ ನಾವು ಬ್ಯಾಲೆಟ್ ಪೇಪರನ್ನೇ ಬಳಕೆ ಮಾಡ್ಕೊಳ್ತೀವಿ, ಅದೇ ಬೆಟರು, ಅದರಲ್ಲಿ ಏನು ತಪ್ಪಿದೆ ಅಂತ ಸಿದ್ದರಾಮಯ್ಯನವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ರು. ಈಗ ಕೇಂದ್ರ ಚುನಾವಣಾ ಆಯೋಗದಿಂದ ಬಂದಿರುವಂಥ ಇಪ್ಪತ್ತೆಂಟು ಬದಲಾವಣೆಗಳಲ್ಲಿ ಪ್ರಮುಖವಾದ ಬದಲಾವಣೆ ಅಂದ್ರೆ ಇದು ಯಾವ ಪಕ್ಷಕ್ಕೆ, ಅದು ಬಿಹಾರನೇ ಇರಲಿ, ತಮಿಳುನಾಡು ಇರಲಿ, ಕೇರಳ ಇರಲಿ, ಕರ್ನಾಟಕ ಇರಲಿ, ಆ ಅವರದ್ದೇ ರಾಜ್ಯದಲ್ಲಿ ಬೇರೆ ಬೇರೆ ಪಕ್ಷಗಳು ಅಸ್ತಿತ್ವದಲ್ಲಿರ್ತವೆ. ಕರ್ನಾಟಕ ಅಂತ ಬಂದಾಗ B J P, Congress, J D S ಹಾಗೆ ಬೇರೆ ಬೇರೆ ರಾಜ್ಯದಲ್ಲೂ ಇರ್ತವೆ. ಬಟ್ ಆ ಪಕ್ಷದ ಅಭ್ಯರ್ಥಿಯ ಮುಖ ಕೂಡ ನಿಮಗೆ ವೋಟ್ ಮಾಡೋದಕ್ಕೆ ಹೋದಾಗ ಡಿಸ್ಪ್ಲೇ ಆಗುತ್ತೆ.